ಅಲ್ಲ, ನಿನ್ಯಾರ ಅವ್ರ ತಂಗಿ ಊರಿಗೆ ಹೋಗಿ ಆ ಬ್ಯಾಗ್ ಹೊತ್ಕೊಂಡು ಸಾಕಾಗಿ ಬಂದಾನಿ. ಯಾರು ಕೂಡ ನೀರು ತಮ್ಮ ಅಂದ್ರೆ ನನ್ನ ಗಂಡನ ಯಾಕೆ ಬರ್ತಾ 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 ಕೈ ತಪ್ಪಿ ಹೊಂಟಾನ. ಮತ್ತು ಅಂದಂಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಮತ್ತು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ರೀ. ಆದ್ರೆ ನಮಗೆ ಮಾತ್ರ ಹೆಂಗಸ್ರಿಗೆ ಸ್ವಾತಂತ್ರ್ಯ ದಿವಸನೂ ಸ್ವಾತಂತ್ರ್ಯ ಇಲ್ಲ ನೋಡ್ರಿ, ಬೇಯಿಸಿ ಹಾಕೋದ. ಬಾಕಿದು ಎಲ್ಲರಿಗೂ ರಜೆ ಇರ್ತೈತಿ. ಮನ್ಯಾಗಿದ್ರು ಅಂತಂದ್ರೆ ಅದು ಮಾಡಿ ಇದು ಮಾಡು ಅಂತಾರೆ, ಅವತ್ತು ನಮಗೆ ಫ್ರೀಡಮ್ ಇಲ್ಲ. ಯವ್ವ, ಇಲ್ಲಿಂದ ಅಲ್ಲಿ ನೀರು ಹೊತ್ಕೊಂಡು ಹೋದ್ರೆ ಸೊಂಟನ ಹೋತ ನಂದು. ನಿನ್ನ ಬಸ್ನಾಗ ತಿಕ್ಕಾಡಿ ತಿಕ್ಕಾಡಿ ಮೈಕೈ ನೋವಾಗೈತಿ. ತಡಿ ಬಾ, ಸ್ವಲ್ಪ ಹೊತ್ತು ನಿಂತ್ಕೊಂಡಾರ ಹೋಗೋಣ. ಏ ಬಾ, ಮ್ಯಾಲೆ ಹೊತ್ಕೊಳಕ್ಕೆ ಆಗ್ಬಲ್ತು ಕೈ. ಆಕಿಗೆ ನಮ್ಮ ಅತ್ತಿಗೆ ಅಲ್ಲಿ ಆನೆ ಮನ್ಕೊಂಡಂಗೆ ಮನ್ಕೊಂಡಾಳ ಸಾಕಾಗೈತಿ ಅಂತೇಳಿ. ಆಕಿ ವಯಸ್ಸಾದಕ್ಕೆಲ್ಲ, ನಾವು ವಯಸ್ಸಿದ್ದವ್ರು ನಮಗೆ ಸಾಕಾದ್ರೂ ಕೆಲಸ ಮಾಡ್ಬೇಕು. ತಡಿ, ಇಲ್ಲೇ ಯಾರ ನಿಂತಾರ, ಇವ್ರನ್ನ ಕೇಳಿದ್ರಾತು. ಇವ್ರು ಯಾರು? ನಾನು ಇವ್ರಿಗೆ ಬಂದಾಗಿಂದ ನೋಡಿಲ್ಲ, ಹೊಸಬ್ರ ಏನ? ಮೇಡಮ್. ಯವ್ವ, ಮೇಡಮ್ ಅಂತ ಮರ್ಯಾದೆ ಕೊಟ್ಟದ್ದು ನೀನು ಒಬ್ಬೇಕೆ ನೋಡಿ. ಎಷ್ಟು ಓದಿದ್ಕೂ ಸಾರ್ಥಕತನ. ಮೇಡಮರ. ಹಾಂ ಹೇಳ್ರಿ, ಯಾರು ಬೇಕಾಗಿತ್ತು? ಯಾವ ಊರು ನಿಮ್ಮದು? ಇಲ್ರಿ, ನಮ್ಮದು ರಾಣೆಬೆನ್ನೂರು. ಈ ಊರಿಗೆ ನಾವು ರಾತ್ರಿ ಶಾಲೆ ಟೀಚರಾಗಿ ಬಂದೀವ್ರಿ. ರಾತ್ರಿ ಶಾಲೆ ಟೀಚರು? ಹೌದ್ರಿ, ಸಾಕ್ಷರತಾ ಇಲಾಖೆಯಿಂದ ಕಳ್ಸ್ಯಾರ ನಮಗೆ. ಹಳ್ಳಿ ಒಳಗೆ ಸಂಜೆ ಹೊತ್ತು ರೀ ಈ ಶಾಲೆ ಕಲಿದೇ ಇದ್ದವ್ರಿಗೆ ಟ್ರೈನಿಂಗ್ ಕೊಡೋದು, ಓದು ಬರಹ ಕಲಿಸೋದು. ಹಾಂ ಹಾಂ, ಗೊತ್ತಾತ್ರಿ ಗೊತ್ತಾತ್ರಿ. ಏ ನಾನು ಓದ್ಕೊಂಡಿನಿ ರೀ. ಹೌದ್ರಿ, ಚಲೋ ಆತು ಬಿಡ್ರಿ. ಅಂದಂಗೆ ನೀವು ಎಲ್ಲಿರ್ತೀರಿ ಇಲ್ಲಿ? ಎಲ್ಲಿಲ್ರಿ, ಈಗ ಹೋಗಿ ಬಂದು ಮಾಡ್ತೀವಿ. ಒಂದು ಯಾವ್ದಾರ ಖಾಲಿ ಮನೆ ಇದ್ರೆ ಬೇಕಾಗಿತ್ತು ರೀ ನಮ್ಗೆ, ಅದಕ್ಕೆ ಕೇಳಕ್ಕೆ ಬಂದಿದ್ರಿ. ಹೌದ್ರಿ, ನಾನು ಇವ್ರಿಗೆ ಬಂದು ಮೂರು ವರ್ಷ ಆತ್ರಿ. ನನಗೂ ಅಷ್ಟು ಗೊತ್ತಿಲ್ಲ, ನಮ್ಮ ಮನೆಯವರು ಬಂದ್ರೆ ಕೇಳ್ತೇನೆ ತಡ್ರಿ. ಅಲ್ಲಿ ಲೇ ಕೊಡ ತೊಗೊಂಡು ಬಡ ಬಡ ಬರ್ಬೇಕಿಲ್ಲ. ಅಲ್ಲಿ ಅವ್ವ ಹೊಯ್ಕೊಡಕತ್ತಾಳ, ನೀರು ಹೋಗಿದ್ದು ಇನ್ನೂ ಬರಲಿಲ್ಲ ಇನ್ನೂ ಬರಲಿಲ್ಲ, ಅಲ್ಲೇ ಎಲ್ಲಿ ಮಾತು ಹಚ್ಚುತ್ತ ಹೇಳಿ. ಅಂದಂಗ ನೀ ಇಲ್ಲಿ ಯಾರ್ದ ಕೂಡ ಮಾತು ಹಚ್ಕೊಂಡು ನಿಂತಿಯಲ್ಲ. ಅಯ್ಯ, ಕೊಡ ಇಲ್ಲಿಂದ ಮನೆಗೆ ಹೊತ್ಕೊಂಡು ಹೋಗತ್ಲೆ ಸಾಕಾಕೈತಿ. ಹಾಂ, ಹಂಗ ಇನ್ನೇನ್ರ ನೆಪ ಹಾಕ್ಕೊಂಡು ಹೊರ ತಿರ್ಗ್ಯಾಡಕ್ಕೆ ಹೋಗಿರಿ. ನಿನ್ನೆ ಬಸ್ನಾಗ ಬ್ಯಾಗ್ ಹೊತ್ಕೊಂಡು ತಿಕ್ಕಾಡಿ ತಿಕ್ಕಾಡಿ ಮೈಕೈ ನೋವು ಬಂದಿತ್ತು ನನಗೂ. ನಾನು ಮನುಷ್ಯ ಅಲ್ಲನ? ಹಾಂ, ನಿಮ್ಮವ್ವ ನೋಡ್ರಿ ಬಿದ್ಕೊಂಡಾಳಲ್ಲಿ. ನನ್ನ ನೀರಿಗೆ ಕಳ್ಸ್ಯಾರ. ಮನೆ ಹತ್ರ ನಳ ಹಾಕಸ್, ಮನೆ ಹತ್ರ ನಳ ಹಾಕಸ್ ಅಂತ ಬಡ್ಕೊಂಡೆ ನಿನಗೆ. ಅಲ್ಲಿ ಪಂಚಾಯತಿಯವ್ರಿಗೆ ಹೇಳಿನಿ, ನಾ ಏನು ಮಾಡ್ಲೆ? ನಳ ಈಗ ಕೊಡೋಕ್ಕಾಗಲ್ಲ, ಒಬ್ರಿಗೆ ಕೊಟ್ರೆ ಅಷ್ಟು ನೀ ಆಡ್ತೀರಿ, ಬ್ಯಾಸ್ಗಿ ಕಳೆದ ಮಳೆಗಾಲ ಬರಲಿ ಅಂದ್ರೆ ಮಳೆಗಾಲ ಶುರುವಾದ್ರೂ ಕೊಡವಲ್ರಿ, ನಾ ಏನು ಮಾಡ್ಲೆ? ನೀವೇನು ಮಾಡ್ತೀರಿ? ನಿಮ್ಮ ಮುಖ ಹಂಗೈತಿ, ನಿಮ್ಮ ಮುಖಕ್ಕೆ ಏನೂ ಹುಟ್ಟಲ್ಲ. ಆತು ಹೇಳು, ಏನಾರ ಯಾಕೆ ಅನ್ಕೋಲಿಕ್ಕ ಕೊಡ ತಗೊಂಡು ಬಾ. ಒಂದು ಕೆಲಸ ಮಾಡ್ರಿ, ಇಲ್ಲಿವರೆಗೂ ಬಂದಿರಿ, ಕೊಡ ಹೊತ್ಕೊಂಡು ನಡ್ರಿ ಈಗ. ಆತು ಬಾ, ಹೊತ್ಕೊಂಡು ಹೋಕಿನ. ತಡ್ರಿ ತಡ್ರಿ, ಇವ್ರು ಯಾರು ರಾತ್ರಿ ಶಾಲೆ ಕಲ್ಸೋಕೆ ಟೀಚರ್ ಅಂತೆ, ರಾಣೆಬೆನ್ನೂರಿಂದ ಬರ್ತಾರಂತೆ. ಇವ್ರಿಗೆ ಇರಾಕ ಒಂದು ಮನೆ ಬೇಕಂತ ನೋಡ್ರಿ. ಇರಾಕ ಒಂದು ಮನೆ ನಮ್ಮ ಊರಾಗ ಅಂತ ಮನೆಗಳು ಯಾವ ಇಲ್ಲಲ್ಲೇ. ಒಂದು ಕೆಲಸ ಮಾಡಿ, ನಮ್ಮ ಮನ್ಯಾಗ ಇದು ಬಿಡನ್ನ, ಮೇಲೆ ಖಾಲಿ ಐತಲ್ಲ. ನನ್ನ ಗಂಡನೂ ಭಾರಿ ಅದಾನ ಬಿಡು, ನಾ ಏನೂ ಗೊತ್ತಿಲ್ಲ ಅನ್ಕೊಂಡಿದ್ದೆ. ನಮ್ಮ ಮನ್ಯಾಗ ಇದು ಬಿಡು ಅನ್ನಂತಾನ. ಮತ್ತೆ ಈಕಿಗೆ ಇವನಿಗೆ ಏನಾರು ಶುರುವಾದ್ರೆ ಹ್ಞೂ ಹಂಗಂತೀರೇನು? ಹ್ಞೂ ಹಂಗ ಅಂತೀನಿ. ಏನು ಇಷ್ಟೊತ್ತು ವಿಚಾರ ಮಾಡಿ ಹಂಗಂತೀರೇನಂತೆ? ಬಾಡಿಗೆ ಬರ್ತೈತಲ್ಲ ನಮಗೇನು. ಮತ್ತೆ ನಿಮ್ಮವ್ವ ಒಪ್ಪಬೇಕಲ್ಲ. ಆ ನಮ್ಮವ್ಗ ಏನು ಮಾತಾಡೋರು ಯಾರಾದ್ರೂ ಹೊಸ ಹೊಸ ಜನ ಸಿಕ್ಕರೆ ಸಾಕು, ನೀ ಸುಮ್ಮನೆ. ಹಾಂ, ಆಕಿ ಸುಮ್ಮ ಹ್ಞೂ ಅಂತಾಳೆ, ಹೆಂಗೂ ಬಾಡಿಗೆ ಬರ್ತೈತೆ ಅಂದ್ರೆ. ಹ್ಞೂ ಆತು ತಗೋರಿ, ಆತು ಆತು. ಮೇಡಮರ, ನಮ್ಮ ಮನ್ಯಾಗ ನಮ್ಮ ಅತ್ತಿಯಾರು ಕೇಳ್ತೇವ್ರಿ, ಮೇಲೆ ಒಂದು ರೂಮ್ ಐತ್ರಿ, ನೀವು ಅಲ್ಲೇ ಇರ್ಬೋದು ರೀ. ಹಾಂ ಹೌದು ರೀ, ಚಲೋ ಆತು ಬಿಡ್ರಿ, thanks ರೀ.
ಏ thanks ರಕ್ರಿ ಮೇಡಮರ. ಹಾಂ, ಮತ್ತು ಹಳ್ಳಿಗೆ ಬಂದಿರಂದ್ರೆ ಕಲ್ಸಾಕ, ವಿದ್ಯೆ ಕಲ್ಸಾಕ ಬಂದಿರಂದ್ರೆ ನಿಮಗೆ ಸಪೋರ್ಟ್ ಮಾಡ್ಬೇಕಲ್ರಿ. ಅಲ್ಲಲ್ಲ, ಭಾರಿ ಸಪೋರ್ಟ್ ಮಾಡ್ತಾ ಭಾರಿ ಸಪೋರ್ಟ್ ಮಾಡ್ತಾನೆ. Thanks thanks thanks. ಹೌದ್ರಿ, ಹಂಗಾರೆ ನಾನು ನಾಳೆ ಲಗೇಜ್ ಅದೆಲ್ಲ ತೊಗೊಂಬರ್ತೀನಿ ರೀ. ನಾನು ದಿನ ಇರ್ತಿಲ್ಲ ರೀ, ಎರಡು ದಿನ ಇರ್ತೆ, ಮತ್ತು ಸಂಜೆಗೆ ಬೇಗ ಬಂದು ಮುಗಿಸ್ಕೊಂಡು ಹೋಗಿಬಿಡ್ತೀನಿ ರೀ. ಬಾಡಿಗೆ ಅದು ಎಷ್ಟಂತ ನಾಳೆನ ಮಾತಾಡ್ತೇನೆ ರೀ. ಹಾಂ ಆತಾತು, ಹಂಗೆ ಮಾಡಿರಿ. ಹ್ಞೂ ರೀ ಮೇಡಮ್ ಅವ್ರ, ನಾಳೆಗೆ ಬರ್ರಿ. ಅಂದಾಗ ನಿಮ್ಮ ಹೆಸರೇನು ರೀ? ನನ್ನ ಹೆಸರು ರೀ, ನನ್ನ ಹೆಸರು ಸುರೇಶ್ ರೀ. ನಿಮ್ಮ ಮನೆಯವ್ರ ಹೆಸರು ಕೇಳಿದ್ರಿ ನಾ. ನನ್ನ ಹೆಸರು ಸವಿತಾ ರೀ. ಹಾಂ ಆಯ್ತು ರೀ ಸವಿತಾ ಅವ್ರೆ, ನಾ ಇನ್ನು ಹೊರಡ್ತೀನಿ ರೀ. ನಾಳೆ ಬಂದು ಎಲ್ಲ ಜನಕ್ಕೆ ಕೂಡಿಸಿ ಹೇಳಿ ಹೋಕ್ಕೇನಿ ರೀ. ಆತಾತು ರೀ, ಆತಾತು. ಹ್ಞೂ, ಒಳ್ಳೆ ಜನ ಅನ್ನಿಸ್ತೈತಿ, ಎಷ್ಟು ಚಂದ ಮಾಹಿತಿ ಕೊಟ್ರು. ನಾಳೆ ನೋಡೋಣ ಬಾಡಿಗೆ ಎಷ್ಟು ಏನಂತ. ನೀವೇನು ಅಷ್ಟು ಖುಷಿಯಿಂದ ಮಾತಾಡಿದ್ದಕ್ಕೆ ಜೊತೆಗೆ ಅಲ್ಲಿ ಪಾಪ ಊರಿಗೆ ಬಂದಾರೆ, ಏನು ಕೇಳಿದ್ರು ಹೇಳಿದ್ರು, ಮತ್ತೆ ಗಂಟು ಮಾರಿ ಹಾಕ್ಕೊಂಡು ಮಾತಾಡೋಕ್ಕಾಗತ್ತೇನು? ಹಾಂ ಹಾಂ ಆತ ಆತ, ಹುಷಾರ ಮತ್ತೆ. ನೋಡ್ರಿ, ಈ ಹೆಂಗಸ್ರಿಗೆ ಕೆಲವರಿಗೆ ಅನುಮಾನ ಅನ್ನೋದು ಒಂದು ದೊಡ್ಡ ರೋಗ. ಅದನ್ನು ಯಾರೂ ವಾಸಿ ಮಾಡೋಕ್ಕಾಗೋದಿಲ್ಲ. ಯಾರ್ದಾರ ಹತ್ರ ನಕ್ಕೊಂತ ಮಾತಾಡಿಬಿಟ್ವಿ ಅಂದ್ರೆ ಚೆಂದಾಗಿ ಅಲ್ಲೇ ಸಂಬಂಧ ಕಲ್ಪಿಸೇ ಬಿಡ್ತಾವೆ. ಇಂಥವಕ್ಕೇನು ಹೇಳೋದಂತ. ಮನೆಗೆ ಹೋಗಿ ಬಂದ್ರಿಲ್ಲ, ಹಂಗೆ ಕೈ ಬಿಸ್ಕೊಂತ ಬರೋದನ್ನ ಮತ್ತೊಂದು ಕೊಡಪ ಅಂತಂದಿದ್ರೆ, ಹಾಂ ಎರಡು ಕೊಡ ನೀರು ಹೋಗಿದ್ವಿಲ್ಲ ಮನೆಗೆ. ನಿಮಗೇನು ದಾಡ್ರಿ, ನೀವು ಗಂಡ್ಸ ಎರಡು ಭುಜದ ಮೇಲೆ ಒಂದೊಂದು ಕೊಡ ಹೊತ್ಕೊಂಡು ಹೋಗ್ಬೋದು ತಂತಿ ಹಾಕ್ಕೊಂಡು. ಹಾಂ, ನಾನು ಗಂಡಸ ನನಗೂ ಗೊತ್ತಿದ್ದಿಲ್ಲ ನೋಡು. ಹಾಂ, ಜಾಸ್ತಿ ಮಾತಾಡ್ಬೇಡ ತಗೋರಿ, ಕೊಡ ಹೊತ್ಕೋರಿ. ಮತ್ತೆ ಈಗ ನಿಮ್ಮವ್ವ ಇಲ್ಲಿಗೆ ಬಂದಾಳು. ತೊಗೊಂಬ ತೊಗೊಂಬ, ಒಂಚೂರ ಮೈಗೆ ಬಗ್ಗಿಸಿ ತಗೋರಿ ಕೊಡೋಣ. ನೋಡಿ ಎಷ್ಟು ಹೊಡಬಿಟ್ಟಿಗಳಿರ್ಬೇಕು, ಎರಡು ಇಲ್ಲೇ ಮಾತಾಡ್ಕೊಂಡು ನಿಂತು. ಅಲ್ಲ, ಬಸ್ಲಿಗೆ ಹೋಗಿ ಮುಖ ತೊಕ್ಕೊಂತೀನಿ ಅಂದ್ರೆ ಒಂದು ಚಾಂಬ ನೀರಿಲ್ಲ. ಈ ಕರೆಂಟಿನ ಬಾಡ್ಯಾಗಾರು ಏನಾಗೈತೆ ಏನೋ, ಇಪ್ಪತ್ತು ಸರಿ ತೆಗಿತಾ ಇಪ್ಪತ್ತು ಸರಿ ಹಾಕ್ತಾ. ಮನೆ ಮುಂದೆ ನಲ್ಯಾಗಾರ ನೀರು ಬರ್ತಿದ್ವು. ಹ್ಞೂ, ಆಕಿ ಇಲ್ಲಿ ಕೊಡ ಹೊತ್ಕೊಂಬರತ್ಲೆ ಸಾಕತ್ತ ಏನ, ಮತ್ತು ಗಂಡನ ಜೊತೆ ವಾದ ಮಾಡ್ಕೊಂಡು ನಿಂತಾಳಲ್ಲಿ. ಯಪ್ಪ, ಯಾ ಮಂಗಳೂರು ಬೇಡ ಯಾವುದು ಬೇಡ ಯಪ್ಪ. ಬಸ್ನಾಗ ತಿಕ್ಕಾಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಮೈ ಕೈ ಯಾರೋ ಹೊಡೆದು ಹಾಕ್ದಂಗೆ ಆಗೈತಿ ಯಪ್ಪ. ನಾನು ಒಂದಿಷ್ಟು ಬಿಸಿ ಬಿಸಿ ನೀರು ಕಾಯಿಸ್ಕೊಂಡು ಕಾಲಿಗೆ ಅದಕ್ಕೆ ಹಾಕ್ಕೊಂಡ್ರೆ ಹಾರಾಕವು ಅಂತಂದ್ರೆ ಮನ್ಯಾಗ ಒಂದು ಸರಿ ನೀರಿಲ್ಲ. ಈ ಬಾಡ್ಯಾಗಾದ್ರೂ ಅರಿವಾಗಲ್ಲನ? ಇವನು ಇಲ್ಲಿ ಬಂದು ಮಾತು ಹಚ್ಕೊಂಡು ನಿಂತಾನ. ಇಲ್ಲೇ ಮಾತು ಹಚ್ಕೊಂಡು ನಿಂತಿರೆ ಏನು ಮನೆ ನೀರು ಗೀರು ತರ್ತೀರ? ಸತ್ರ ಬಾಯಾಗ ನೀರು ಬಿಡಾಕ ನೀರಿಲ್ಲ. ಅದ ಹೇಳಿದ್ನ ಬಂದ ಬಿಡ್ತಾರಂತ. ಹ್ಞೂ, ಬಂದ್ರೆ ನೋಡು ಈಗ. ನಾನು ಹೇಳಿದ್ನಲ್ಲೇ, ಒಂದು ಕೊಡ ಹಿಡ್ಕೊಂಡು ಇಬ್ಬರು ನಿಂತಿರೇನು? ನಾಚಿಗೆ ಬರಲ್ಲ ನಿಮ್ಮ ಜನ್ಮಕ್ಕೆ? ಅತ್ತಿಯಾರ ನನಗೆ ಒಯ್ಬೇಡ್ರಿ, ನಿಮ್ಮಂಗೆ ನನಗೂ ಸಾಕಾಗೈತಿ. ಎಲ್ಲ ಅಡುಗೆ ಮಾಡಿ ಇಟ್ಕೊಂಡು ಕಟ್ಕೊಂಡು ಚೀಲ ಹೊತ್ಕೊಂಡು ನೀರಿಗೆ ಬನ್ನಿ ಸಾಕಾತು, ಇಲ್ಲೇ ನಿಂತೀನಿ. ಅವ್ರು ಯಾರೋ ರಾತ್ರಿ ಶಾಲೆ ಹೇಳಕ್ಕೆ ಬರ್ತಾರ ಅಂತ ಬಂದಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ನಿಂತೀನಿ. ಇವ್ರು ಬಂದ್ರು ಅಷ್ಟೊತ್ತಿಗೆ. ಇವ್ರ ಕೈಯಾಗ ಒಂದು ಕೊಡ ಕಟ್ಕೊಸೋಕಾಗ್ಲಿಲ್ಲ ನಿಮಗೆ ಹೇಳಿ. ನಾ ಏನು ಹೇಳ, ಅವ್ನು ಗೊತ್ತಾಗಲ್ಲ ನಮಗೆ. ಆತಾತು ಬೇವ, ಬಾ ಬಾ, ಈಗ ಹೊತ್ಕೊಂಡು ಹೋಗ್ತೀನಿ. ಕಡೆಗೆ ನಾನು ಸೈಕಲ್ ಮೇಲೆ ಆರಾರು ಕೊಡಪನ ಹಾಕೊಂಡು ತಂದು ಹಾಕ್ತೀನಿ ಬರೀ ವಾತಿ ಸೊಸಿಗೆ. ಎಷ್ಟರ ನೀರು ಬೇಕು ಬರೀ ತಂದು ಹಾಕ್ತೀನಿ. ಏ ಭಾರಿಯಪ್ಪ, ತಂದು ಹಾಕ್ಬಿಡ್ತಿ ಬಿಡು. ಅಯ್ಯಯ್ಯೋ, ಮನೆ ತುಂಬ ನೀರು ಮಾಡ್ತಿ ಹಂಗೆ. ನೋಡಿ, ನಿಮ್ಮ ಸಲುವಾಗಿ ನಾ ಬೇಸ್ಕೋಬೇಕಾತೆ. ಹಾಂ, ಚಂದಂಗೆ ಮುಂಜಾನೆ ಎಡತ್ಲೆ ಮಾಡೋ ಕೆಲಸ ಮಾಡಿದ್ರ.
ಏಪ್ಪ, ಇನ್ನು ಇಬ್ರದ್ದು ಶುರುವಾದ್ರೂ ಓಣ್ಯಾನ ಮಂದಿ ನಿಂತ್ಕೊಂಡು ನೋಡ್ತಾರೆ, ಮುಂಜಾನೆ ಮುಂಜಾನೆ ಡ್ರಾಮಾ ಬಂದೈತಿ ಅಂತ. ಬರ್ರಿ ಮನೆಗೆ ಬರ್ರಿ, ಜಾಸ್ತಿ ಮಾತಾಡಬೇಡ್ರೆ, ಮತ್ತು ನಂಗೆ ಬರೋ ಸಿಟ್ಟಿ ಕೊಡಪಾನ ತಗೊಂಡು ಎತ್ತಿ ಒಗದು ಬಿಡ್ತೇನೆ ನೆಲಕ್ಕೆ. ಹ್ಞೂ, ಕೊಡಪಾನ ಒಡೆದು ಹೋಗತಿ, ನೀರು ಇಲ್ಲ ಏನೂ ಇಲ್ಲ ಮತ್ತೆ. ಏ ಹಂಗೋದು ಮಾಡಬೇಡ, ಬಾ ಬಾ ಮನೆಗೆ ಹೋಗಿ ಮಾತಾಡೋಣ ಅಂತ ಬಾ. ನಡ್ರಿ ನೀವು ಕೊಡ ತೊಗೊಂಡು ಮುಂದಕ್ಕೆ ನಡ್ರಿ. ಪಾ ದೇವ್ರೆ, ಅಂತೂ ಹೊರ್ಸ್ ಕಳಿಸೇ ಬಿಟ್ಟಿಯಾ ನನ್ನ ಮಗನ ಮೇಲೆ ಕೊಡಪ್ಪ ನನ್ನ. ಯಾಕ್ರೆ ಅತ್ತಿಯಾರ, ನಿಮ್ಮ ಮಗ ಏನು ಸೌದು ಹೋಗ ನನ್ನ? ಹ್ಞೂ, ಬೇರೆ ಮನ್ಯಾಗ ಗಂಡಸರು ನೀರು ಹೊರ್ತಾರ, ಹೆಂಗಸ್ರು ಹೊರೋದಿಲ್ಲ. ಹೆಂಗಸ್ರು ಒಳಗಿನ ಕೆಲಸ ಮಾಡ್ಕೊಂಡಿರ್ತಾರ. ಯಾಕೆ ಹೊರೋದಿಲ್ಲ ನೋಡಿಲ್ಲೇನು ನೀನು? ಬಗ್ಲಾಗ ಒಂದು ತಲೆ ಮೇಲೆ ಒಂದು ಇಟ್ಕೊಂಡು ನೀರು ತಂದು ಕಸ ಮೊಸರು ಸಗಣಿ ಎಲ್ಲ ಮಾಡ್ತಾರ. ನಿನಗೇನೈತ ಒಂದು ಹೊಟ್ಟು ಬೇಯಿಸಿ ಹಾಕಿ ಕುತ್ಕೊಳೋದು? ಹಂಗಾರೆ ನೀವೇ ತೊಗೊಂಬಂದ್ಬಿಡ್ರಲ್ಲ, ನಿಮಗೂ ಮೈಕೈ ವಜ್ಜೆ ಆಕೈತಿ ಕುತ್ಕೊಂಡು ಕುತ್ಕೊಂಡು. ಹ್ಞೂ, ಕೈ ಕಾಲಾಗ ರಸನಾದ್ರೂ ಆಡ್ತೈತೆ ಒಂದು ಸ್ವಲ್ಪ. ಹ್ಞೂ, ನಾ ಮಾಡ್ತೀನಿ, ತಂದು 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 ಹಾಕ್ತೀನಿ, ತಕ್ಕೋವಂತಿ. ಹ್ಞೂ, ಟಾಯ್ಲೆಟಿಗಿನ ಒಂದು ಹಂಡೆ ನೀರು ಬೇಕಾ ನಿನಗೆ? ಮತ್ತು ಹಂಗೆ ಬರೋಕ್ಕಾಕತ್ತೇನ್ರಿ ಟಾಯ್ಲೆಟಿಂದ? ಯಾಕೆ ಕರಮ್ಗೇಡಿ, ನಿನಗ್ಯಾರ ಹಂಗ ಬಾ ಅಂತಂದ್ರೆ ನೀರು ಚೆಲ್ಲಕ್ಕೆ ಒಂದು ಮಿತಿ ಐತಿ, ನೀನಂತೂ ಹಾಂಡು ಹೊಯ್ತಿಯನ್ನ. ಹಾಂ, ನಮ್ಮ ಮನ್ಯಾಗ ನೆಲ ಐತ್ರಿ, ಎಷ್ಟು ಬೇಕಾದ್ರೆ ನೀರು ಬಳಸ್ಬೋದಾಗಿತ್ತು. ಇಲ್ಲ ಒಂದೊಂದು ಕೊಡ ತೊಗೊಂಡು ತೊಗೊಂಡು ಹಿಡ್ಕೊಂಡು ತಿರ್ಗಾಡ್ಬೇಕಂಗ. ಸಾಕು ನಡಿ, ಮತ್ತೆ ತವ್ರ ಮನೆ ಗುಣಗಾನ ಶುರು ಮಾಡಬೇಡ, ನಡಿ ನಡಿ. ಕಾ ಬಟ್ಟಿ ಮೈಕೈನು ಯಾಕತ್ತ ನಂಗೆ, ಒಟ್ಟು ಬಿಸಿ ಬಿಸಿ ನೀರು ಕಾಯಿಸ್ಕೊಡು. ನಿಮ್ಗೆ ಒಬ್ರಿಗೆ ಏನ್ರಿ ಮೈಕೈ ನೋವು? ಹೇಳಿದ್ನಲ್ಲ ಆವಾಗಲೇ, ನನಗೂ ಮೈಕೈ ನೋವು ಬಂದೈತಿ. ಆದರೂ ನಮ್ಮ ಮುಂಜಾನೆ ಎದ್ದು ಕಸ ಗುಡಿಸಿ ಬಾಗಿಲು ತೊಳೆದು ವಿಭೂತಿ ಹಚ್ಚಿ ರಂಗೋಲಿ ಹಾಕಿ ಮಾವರಿ ಚಾ ಮಾಡಿಕೊಟ್ಟು ಎಲ್ಲ ಮಾಡಿಟ್ಟು ನೀರಿಗೆ ಬಂದಿದ್ದೆ. ಹೌದಾ? ಬರ್ರಿ ಮನೆಗೆ ಬರ್ರಿ, ಮತ್ತೆ ಇಲ್ಲಿ ಒಣ ನಿಂತು ಶುರು ಮಾಡಬೇಡ್ರಿ. ಈಗ ನಿಮ್ಗೆ ಗೆಳತಿಯಾರು ಬಂದು ಬಿಡ್ತಾರೆ, ಏನಾತ ಜಯಕ್ಕ ಅಂತ. ಮತ್ತು ನಿನ್ನಂಗೆ ಮಾಡಿದ್ದೇನು? ಮಂದಿ ಬಳಕೆ ಅದಾವ ನಾವು, ನಿನ್ನಂಗಿಲ್ಲ. ಹೌದು ಬರ್ರಿ, ನಂಗೆ ಯಾವ ಮಂದಿ ಬಳಕೆನೂ ಬೇಡ, ಹಂದಿ ಬಳಕೆನೂ ಬೇಡ, ನೀವು ಇಟ್ಕೊಂಡಿರ್ರಿ. ಬರ್ರಿ ಬರ್ರಿ ಮನೆಗೆ ಬರ್ರಿ. ಏನೋ ಅಂತಾರಲ್ಲ ಬೆಳ ಬೆಳಗ್ಗೆ ಏನಾದ್ರೂ ಒಂದು ಶುರು ಮಾಡ್ತಾರೆ ನಂಗೆ. ನಾ ಪಾಪ ಹೋಗ್ಲಿ ಹೇಳಿ ನೀರಿಗೆ ಬಂದರೆ ಸಾಕಾಗಿ ಕೊಡಪಾನ ಹೊತ್ಕೊಂಡು ಇಟ್ಕೊಂಡು ನಿಂತ್ರೆ ನಾಟಕ ಮಾಡ್ತಾರೆ ಇಲ್ಲಿ. ಅಲ್ಲ ಬಂದೇ ಬಿಟ್ರು, ಮತ್ತೆ ಎಲ್ಲಾರು ಓಡ್ ಹೋಗೋಣ ನನಗೆ. ಯಾವಾಗ ನೋಡಿದ್ರೆ ಹಂಗೆ ಕಾವು ಕಾವು ಅನ್ಕತ್ತಾನೆ ಇರ್ತೈತಿ. ಮನ್ಯಾಗ ಅದ ಹಾಕ್ಬೇಕು ಅನ್ನಂಗಿಲ್ಲ ಬಿಡು, ಸುಮ್ಮ ಹಾರ್ ತಕ್ಕಂದು ಬಂದು ಬಿಡ್ತೈತೆ. ಹಂಗೆ ಹಿಂದಿನ ಹುಡ್ಕೊಂತ ಬರ್ಬೇಕು. ಆಕಿ ಯಾರ ಬಿಟ್ಟು ಟೀಚರ್ ಬಂದ್ಲು, ಆಕಿದೊಂದು ಹೊಟ್ಟಿ. ಇವ್ರಿಗೆ ಹೇಳ್ಬೇಕತ್ ನೋಡು, ಮನೆಗೆ ಹೋಗಿ ಹೇಳ್ತಾನೆ ಬಾ, ಮತ್ತೆ ಇಲ್ಲೇ ಸುದ್ದಿ ಮಾಡ್ತಾರೆ ಊರು ತುಂಬ.